ನಗರಸಭೆಯ ತ್ಯಾಜ್ಯ ವಿಲೇವಾರಿ ವಾಹನ ಉದ್ಘಾಟಿಸಿದ ಶಾಸಕ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ್. ಇಳಕಲ್ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹದಿನೈದನೇ ಹಣಕಾಸಿನ ಯೋಜನೆ ಅಡಿಯಲ್ಲಿ ಎಂಬತ್ತು ಲಕ್ಷ ರೂಪಾಯಿಗಳಲ್ಲಿ ಖರೀದಿಸಿದ ನಾಲ್ಕು ತ್ಯಾಜ್ಯ ವಿಲೇವಾರಿ ವಾಹನಗಳಿಗೆ ಶಾಸಕ ವಿಜಯಾನಂದ ಕಾಶಪ್ಪನವರ್ ರಿಬ್ಬನ್ ಕಟ್ ಮಾಡುವ ಮೂಲಕ ಚಾಲನೆ ನೀಡಿದರು. ದಿನದಿಂದ ದಿನಕ್ಕೆ ಬೆಳೆಯುತ್ತಿರುವ ಇಳಕಲ್ ನಗರದ ಒಳಚರಂಡಿ ಮತ್ತು ಕಸವಿಲೇವಾರಿ ಸಮಸ್ಯೆ ನಗರದ ಸಾರ್ವಜನಿಕರಿಗೆ ಸಮಸ್ಯೆ ಆಗದಂತೆ ನೋಡಿಕೊಳ್ಳಲು ಶಾಸಕರು ಜಟ್ಟಿಂಗ್ ಮತ್ತು sucking machine, manhole desilting machine, tractor mounted dozer, tractor mounted ನಾಲ್ ಕ್ಲೀನಿಂಗ್ ಮಷೀನ್ ನಗರಕ್ಕೆ ಬಹಳ ಅವಶ್ಯಕತೆ ಇರುವ ಈ ನಾಲ್ಕು ವಾಹನಗಳನ್ನು ನಗರಸಭೆ ಅಧ್ಯಕ್ಷೆ ಸುಧಾರಾಣಿ ಸಂಗಮ್ರೊಂದಿಗೆ ಚರ್ಚಿಸಿ ಸಾರ್ವಜನಿಕರ ಒಳಿತಿಗಾಗಿ ಈ ವಾಹನವನ್ನು ಖರೀದಿಸಲು ನಿರ್ದೇಶನ ನೀಡಲಾಗಿತ್ತು. ಜನಪ್ರಿಯ ಶಾಸಕ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ನಿರ್ದೇಶನಂತೆ ಈಗ ಆ ನಾಲ್ಕು ವಾಹನಗಳನ್ನು ಖರೀದಿಸಿ ಇಳಕಲ್ ಜನತೆಗೆ ಮತ್ತು ಪೌರಕಾರ್ಮಿಕರಿಗೆ ತೊಂದರೆಯಾಗದಂತೆ ಈ ನಾಲ್ಕು ವಾಹನವನ್ನು ಖರೀದಿಸಿದ್ದೇವೆ, ಇನ್ನು ಮುಂದೆ ಸಮಸ್ಯೆಗಳಾಗದಂತೆ ನೋಡಿಕೊಳ್ಳುತ್ತೇವೆ ಎಂದು ಇಳಕಲ್ ನಗರಸಭೆ ಪೌರಾಯುಕ್ತರಾದ ಶ್ರೀನಿವಾಸ ಜಾಧವ ಹೇಳಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಸುಧಾರಾಣಿ ಸಂಗಮ, ಉಪಾಧ್ಯಕ್ಷೆ ಕಾಳಮ್ಮ ಜಕ್ಕ, ನಗರಸಭೆ ಪೌರಾಯುಕ್ತ ಶ್ರೀನಿವಾಸ ಜಾಧವ್, ನಗರಸಭೆ ಸದಸ್ಯ ಸುರೇಶ್ ಜಂಗ್ಲಿ, ಅಮೃತ್ ಬಿಜ್ಜಲ್, ಮೌಲೇಶ್ ಬಂಡಿವಡ್ಡರ್, ನಜ್ಮಾ ಬೇಗಂ ಬನ್ನಿಗೋಳ್, ಆಫ್ರೀನ ಸೋನಾರ್, ಲಕ್ಷ್ಮೀಬಾಯಿ ಹಾದಿಮನಿ, ರೇಷ್ಮಾ ಮಾರನಬಸರಿ, ನಗರಸಭೆ ನಾಮನಿರ್ದೇಶಿತರಾದ ರಾಜಶಾ ಮಧರಕ್, ಯಲಪ್ಪ ರಾಜಾಪುರ್, ಪಂಪಣ್ಣ ಮಾಗನೂರ, ಮಾಜಿ ಉಪಾಧ್ಯಕ್ಷ ಮಹಾಂತೇಶ್ ಹನುಮನಾಳ್, ಹಿರಿಯರಾದ ಅಹಮದಸಾಬ್ ಬಾಗವಾನ್, ಅಧ್ಯಕ್ಷ ಮಂಜುನಾಥ ಸಪ್ಪರದ್, ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ಮಹಾಂತೇಶ್ ತಿಮ್ಮಾಪುರ್, ಶ್ರೀನಿವಾಸಪುರಂ, ಕಾರ್ಯಪಾಲಕ ಅಭಿಯಂತರರಾದ ವಿಠ್ಠಲ ಮಾಶಾಳ್, ಕಿರಿಯ ಅಭಿಯಂತರು ಬಿಎಸ್ ಪಾಟೀಲ್, ಹಿರಿಯ ಆರೋಗ್ಯ ನಿರೀಕ್ಷಕ ಮನೋಹರ್ ದೊಡ್ಡಮನಿ, ಕಿರಿಯ ಆರೋಗ್ಯ ನಿರೀಕ್ಷಕ ಶರಣಪ್ಪ ಹುಲಿ ಮತ್ತಿತರರು ಉಪಸ್ಥಿತರಿದ್ದರು.